ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ. ಭಾರತ, ಭಾರತ, ಭಾರತ ಎನ್ನಲು ಜೀವನ ಸಾರ್ಥಕ. ಭಾರತ, ಭಾರತ, ಭಾರತ ಎನ್ನಲು ಜೀವನ ಸಾರ್ಥಕ.
ಸಾಕ್ಷಾತ್ ಪರಬ್ರಹ್ಮ
ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ
ಭಾರತ್ ಮಾತಾ ಕಿ ವಂದೇ, ವಂದೇ. ಭಾರತದ ಸುವರ್ಣ ಅಮೃತ ಮಹೋತ್ಸವ ಅಥವಾ ಆಜಾದಿ ಕಾ ಅಮೃತ ಮಹೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಈ ಒಂದು ನಮ್ಮ ಶಾಲೆಗೆ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಭಾಗದ CRP ಅವರಾಗಿರ್ತಕ್ಕಂಥ ಶ್ರೀ ರಜಪೂತ್ ಸರ್ ಇವರನ್ನ ನಮ್ಮ ಶಾಲೆಯ ಪರವಾಗಿ, ನಮ್ಮ SDMCಯ ಎಲ್ಲ ಗುರು ಸದಸ್ಯರ ಪರವಾಗಿ, ಗುರುವೃಂದದ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು. ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶಾಲೆಯ ಪ್ರಧಾನ ಗುರುಮಾತೆಯರಾಗಿರ್ತಕ್ಕಂಥ ಶ್ರೀಮತಿ MA Gasti madam ಇವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ.
ಹೆಮ್ಮೆಯಿಂದ ಹಾಡುತ್ತಾ ವಿಶ್ವಕ್ಕೆ ಗುರುವು ನನ್ನ ಭಾರತ.
ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ SDMC ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಕಲಕೇರಿ ಇವರನ್ನು ಸಹಿತ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದಿಂದ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹೇಳು ನೀನು ಹೆಮ್ಮೆಯಿಂದ ಹಾಡುತ್ತಾ, ವಿಶ್ವಕ್ಕೆ ಗುರುವು ನನ್ನ ಭಾರತ.
ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶೋಭಾ ಪಾಟೀಲ್ ಮೇಡಮ್ ಇವರನ್ನ ಹಾಗೂ ಶ್ರೀ ಬಿರಾದಾರ್ ಸರ್ ಗುರುಗಳನ್ನ ಹಾಗೂ ಹಿರಿಯರಾಗಿರ್ತಕ್ಕಂಥ ಅಜ್ಜಿಯವರನ್ನ ಹಾಗೂ ಇನ್ನೋರ್ವ ನಮ್ಮ ಶಾಲೆಗೆ SDMC ಸದಸ್ಯರಾಗಿರ್ತಕ್ಕಂಥ ದೊಡ್ಡಮನಿಯವರನ್ನ, ಅವರಿವರೆನ್ನದೇ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹಿತ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ.
ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ.
ನಮ್ಮ CRP ಅವರು ಹಾಗೂ ಜೊತೆಗೆ ಇರ್ತಕ್ಕಂಥ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕೆಂದು ನಾನು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
मेरा कर्मा तू, मेरा धर्मा तू, तेरा सब कुछ मैं, मेरा सब कुछ तू।
ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಈ ಒಂದು ಅತ್ಯಂತ ಸುಂದರವಾದ ಕಾರ್ಯಕ್ರಮ ಆಜಾದಿ ಕಾ ಅಮೃತ್ ಮಹೋತ್ಸವ, ಈ ಒಂದು ಕಾರ್ಯಕ್ರಮವನ್ನ ಇವತ್ತಿನ ದಿನ ಸರ್ಕಾರದ ಸುತ್ತೋಲೆಯಂತೆ ಪ್ರತಿಯೊಂದು ಶಾಲೆಗಳಲ್ಲಿ ಹಮ್ಮಿಕೋಬೇಕಾಗಿತ್ತು. ಆದರೆ ಇಂಥ ಒಂದು ಸುಂದರವಾದ ಕಾರ್ಯಕ್ರಮ ಈ ಶಾಲೆಯಲ್ಲಿ ಹಮ್ಮಿಕೊಂಡಿರೋದು ಬಹಳಷ್ಟು ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರೇ, ಜೊತೆಯಲ್ಲಿ
ಓಕೆ, ಮೊಟ್ಟ ಮೊದಲಿಗಾಗಿ ಮುದ್ದು ಮಕ್ಕಳು ಹಾಗೂ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಹಿರಿಯರಿಗೂ, ನಮ್ಮ CRP ಅವರಿಗೂ, ಶಿಕ್ಷಕ ಬಂಧುಗಳಿಗೂ ಸ್ವಾಗತವನ್ನು ಕೋರ್ತೀನಿ. ಈಗ ಸರ್ ಹೇಳಿದರು ಏನಪ್ಪ ಅಂತಂದ್ರೆ ಆಜಾದಿ ಕಾ ಅಮೃತ ಮಹೋತ್ಸವ. ನೋಡ್ರಿ, ಆ ಹೆಸರೇ ಹೇಳುವಂತೆ ಆಜಾದಿ. ನೋಡ್ರಿ, ಆ ಹೆಸರು ಕೇಳಿದ ತಕ್ಷಣ ನಿಮ್ಗೆ ಏನು ಅಂತ ಕೇಳಿದರೆ ಭಾರತ ಅಂತ ಹೇಳಬೇಕು. ತಂದೆ ಹೆಸರು ಏನು ಅಂತಂದ್ರೆ ಭಾರತ ಅಂತ ಹೇಳಬೇಕು. ನಿನ್ನ ಉಸಿರು ಯಾವುದಪ್ಪ ಅಂತಂದ್ರೆ ಭಾರತ ಅಂತ ಹೇಳಬೇಕು. ಅದು ನಿಮ್ಮ ಎಲ್ಲರಲ್ಲಿ ಬೆಳೀತೈತೆ ಅಂತ ಆಶಿಸುತ್ತಾ ನಾನು ಎರಡು ಮಾತುಗಳನ್ನು ಹೇಳ್ತೀನಿ.
Indian people, they take all the wealth of Indian wealth to the England. So in this condition, India become the good country nowadays because that we have lost the 75th Freedom Day now, and India become the powerful country in the whole the world because that all the people, they sacrifice their life to improve the India. So now India is a powerful country now.
ಗುರುಗಳಿಗೆ ಹಾಗೂ ನಮ್ಮ CRP ಅವರಿಗೆ ಹಾಗೂ ಹಿರಿಯ ಅಜ್ಜಿಯರಿಗೆ ಹಾಗೂ SDMC ಸದಸ್ಯರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ ಈಗ ಕಾರ್ಯಕ್ರಮವನ್ನು ಶುರು ಮಾಡೋಣ. ಮೊದಲನೇದಾಗಿ ನಮ್ಮ ನಲಿಕಲಿ ಅಮೃತೋತ್ಸವ ಕಾರ್ಯಕ್ರಮಕ್ಕೆ ಆಯಾ ಕ್ಲಾಸ್ ಅವರಿಗೆ ಪ್ರಬಂಧ ಸ್ಪರ್ಧೆ, ಆಮೇಲೆ ದೇಶಭಕ್ತಿ ಗಾಯನ ಸ್ಪರ್ಧೆ, ಅದೇ ರೀತಿಯಾಗಿ ಭಾಷಣ ಸ್ಪರ್ಧೆ, ಹಾಗೆ ನಲಿಕಲಿ ಮಕ್ಕಳಿಗೆ ವೇಷಭೂಷಣ ಹಾಗೂ ಡ್ರಾಯಿಂಗ್ ಕಾಂಪಿಟೇಷನ್, ಅಂದರೆ ರಾಷ್ಟ್ರ ಧ್ವಜದ ಒಂದು ಚಿತ್ರವನ್ನು ತೆಗೆಯಲಿಕ್ಕೆ ಒಂದು ಇಲಾಖೆದವರು ಆದೇಶ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮಗಳು ಈಗ ಜರುಗ್ತವೆ. ಈ ಮೊದಲನೇದಾಗಿ ಸಂಗೊಳ್ಳಿ ರಾಯಣ್ಣ.
तेरे लिए दिल दिया है, जान भी देंगे ऐ वतन तेरे लिए दिल दिया है, जान।
ನಾ ಇರ್ಲಿ, ಯಾರು ಬೇಡ.
ಮುಚ್ಚು ಬಾಯಿ ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸೊಕ್ಕೇನು ನಿನಗೆ?
ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ನಮಗಿದೆ, ನಿಮಗಲ್ಲ. ಏ ಚಾಕರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನು ಗೊತ್ತು? ಕೆಚ್ಚದೆ ಕಳಿಗಳ ಬೀಡೈತಿ, ಅಂಜಿಕೆ ನರಿಗಳ ನಾಡೈತಿ. ಇದು ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನ ಗೂಡೈತಿ.
तुम मुझे खून दो, मैं तुम्हें आज़ादी दूंगा. तुम मुझे खून दो, मैं तुम्हें आज़ादी दूंगा.
ಕುನ್ನಿಗಳೇ, ನಮ್ಮ ದೇಶ ಬಿಟ್ಟು ತೊಲಗಿ. ಹರ ಹರ ಮಹಾದೇವ. ಜೈ ಹಿಂದ್, ಜೈ ಕರ್ನಾಟಕ.
ರಾಣಿ ಚೆನ್ನಮ್ಮ. ಏನು ಕಪ್ಪ ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಬೆಳೆಯನ್ನು ಬಲಿ ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ನೀಡುತ್ತದೆ. ಜೈ ಭಾರತ್ ಮಾತೆ. ರಾಣಿ ಚೆನ್ನಮ್ಮ.
ಹಾಂ, ಹೇಳು.
ಏನು ಕಪ್ಪ ನಿಮ್ಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಬೆಳೆಯನ್ನು ಬಲಿ ಕೊಡಬೇಕೆ? ಮೋಡ ಮಳೆ ಸುರಿಸುತ್ತಿದೆ, ಭೂಮಿ ಬೆಳೆ ನೀಡುತ್ತಿದೆ. ಜೈ ಬಾ ನಿಮ್ಗೇಕೆ ಕೊಡಬೇಕು ಕಪ್ಪ? ಜೈ ಭಾರತ್ ಮಾತೆ. ಹರ ಹರ.
ಏನು ಕಪ್ಪು ನಿಮಗೇಕೆ ಕೊಡಬೇಕು? ನೀವೇನು ಅಣ್ಣಂದಿರ ತಮ್ಮಂದಿರ ಹತ್ತಿದಿರ ಬಿದ್ದಿರ, ನಿಮಗೇಕೆ ಕೊಡಬೇಕು ಕಪ್ಪು?
ರಘುಪತಿ ರಾಘವ
ರಾಜ.
ರಘುಪತಿ ರಾಘವ ರಾಜ ರಾಮ್, ಪತೀತ ಪಾವನ ಸೀತಾರಾಮ್. ಮಾಡು ಇಲ್ಲವೆಂದರೆ ಮಡಿ. ಎಲ್ಲಿ ಪ್ರೀತಿ ಇರ್ತಾನೆ ಅಲ್ಲಿ ದೇವರು ಕೂಡ ಇರ್ತಾನೆ. ಸಮೃದ್ಧಿ.
ನೀನು ಹಾಕಿಕೊಂಡಿರ್ತಕ್ಕಂಥ ವೇಷ ಯಾರ್ದು?
ನಾನು ಹಾಕಿಕೊಂಡಿರುವ
ನಾನು ಹಾಕಿಕೊಂಡಿರುವ
ವೇಷಭೂಷಣ.
ವೇಷಭೂಷಣ ಯಾರ್ದು?
ಪಂಡಿತ್ ಜವಾಹರ್ಲಾಲ್ ನೆಹರು.
ಪಂಡಿತ್ ಜವಾಹರ್ಲಾಲ್ ನೆಹರು.
ಹೆಸರು?
ನನ್ನ ಹೆಸರು
ನನ್ನ ಹೆಸರು ನನ್ನ ಹೆಸರು ಸನ್ನಿಧಿ ಬಾಡ್ಗಿ.
ಸನ್ನಿಧಿ ಬಾಡಗಿ.
ಒಂದನೇ ತರಗತಿಯ ವಿದ್ಯಾರ್ಥಿನಿ.
ಒಂದನೇ ತರಗತಿಯ ವಿದ್ಯಾರ್ಥಿನಿ.
ನಾನು ಹಾಕಿಕೊಂಡಿರುವ
ನಾನು ಹಾಕಿಕೊಂಡಿರುವ
ವೇಷಭೂಷಣ
ವೇಷಭೂಷಣ
ಮಹಾತ್ಮ ಗಾಂಧಿ.
ಮಹಾತ್ಮ
ಗಾಂಧಿ. ಹಾಂ, ಹೇಳು. ರಘುಪತಿ ರಾಘವ
ರಘುಪತಿ ರಾಘವ
ರಾಜಾ ರಾಮ್
ರಾಜ ರಾಮ
ಪತಿತ ಪಾವನ
ಪತಿನಾಮ
ಸೀತಾರಾಮ್.
ಸೀತಾರಾಮ್.
ಜೈ ಹಿಂದ್.
ಜೈ.
ವಂದೇ ಮಾತರಂ. ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ.
ಸುತ್ತಿನ ಮುಂದೆ ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ, ಬಲಿದಾನ, ಅವರ ಹಗಲಿರುಳ ಅಪಾರವಾದ ಶ್ರಮ ಅಡಗಿದೆ.
All respected, good morning to all respected principal, chief guest, teachers, parents and my dear friends. First of all, I wish you a very happy Independence Day. Today I would like to say 10 words about Independence Day.
ಭಯಯಾಕೆ ಜಯ ನಮ್ ತಾಯಿ ನೆಲದೆ, ಏ ಕೇಸರಿಯಂತೆ ನಡೆಯುವೆನು.
ಸಪ್ತಕೋಟಿ ಕಂಠ
ಭಾರತಾಂಬೆಗೆ ಜಯವು ನಮ್ಮ ನಾಡಿಗೆ, ಭಾರತಾಂಬೆಗೆ ಗೆಲುವ ತರುವ ಬಲವ ನೀಡಿ ಭಾರತಾಂಬೆಗೆ, ಗೆಲುವ ತರುವ ಬಲವ ನೀಡಿ ಭಾರತಾಂಬೆಗೆ. ಆ
ಅಕುಲ ತನು ಮನತು
मस्त है झंडा बड़ा है मस्त, यह झंडा बड़ा है मस्त मस्त है झंडा बड़ा है मस्त। गांधी नेहरू की शान शान है, उनका दिल का अरमान मान है, यह झंडा बड़ा है मस्त।
ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಕಮಲ ಕಮಲ.
ಎಲ್ಲ ಭಾರತೀಯರು ಎಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಮಾತರಂ ಶ್ಯಾಮಲಾಂ. ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ.
ವಂದೇ ಮಾತರಂ. ವಂದೇ ವಂದೇ ಮಾತರಂ. ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಸುಜಲಾಂ.
ಹರ ಹರ ಮಹಾದೇವ್!
She wanna get high in the sun. She wanna have so much fun. She don't wanna fall in love. She already know what she wants. She ain't gonna cry about nothing. She ain't even tryna be the one. Even if I fell in love, I know she won't get jealous.
ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ.